ಗುರು ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗಣನಾಥ ಸ್ಮರಿಸುವೆ ದೇವಾ, ಚಿರಮತಿಯ ಕರುಣಿಸು ಜೀಯ. ಆ ಗಣನಾಥ ಸ್ಮರಿಸುವೆ ದೇವಾ, ಚಿರಮತಿಯ ಕರುಣಿಸು ಜೀಯ. ಆ ಗಣನಾಥ ಸ್ಮರಿಸು ದೇವಾ, ಚಿರಮತಿಯ ಕರುಣಿಸು ಜೀಯ. ಆದಿಪೂಜಿತ ಲೋಕವಂದಿತ, ಆದಿಪೂಜಿತ ಲೋಕವಂದಿತ, ಗೌರಿ ಶಿವಸುತ ಶ್ರೀ ಗಣರಾಯ, ಗೌರಿ ಶಿವಸುತ ಶ್ರೀ ಗಣರಾಯ, ಗಣನಾಥ ಸ್ಮರಿಸುವೆ ದೇವಾ, ಚಿರಮತಿಯ ಕರುಣಿಸು ಜೀಯ. ಆ ಗಣನಾಥ ಸ್ಮರಿಸುವೆ ದೇವಾ, ಚಿರಮತಿಯ ಕರುಣಿಸು ಜೀಯ. ನಿಖಿಲ ಜಗತ್ಕಾರಣ, ಸರ್ವತಂತ್ರ ಸ್ವತಂತ್ರ, ಸರ್ವಶಬ್ದಾದಿವಾಚ್ಯ, ಸರ್ವೋತ್ತಮ, ಸರ್ವಾದಿವಂದ್ಯ, ರೂಪ ಧೈರ್ಯ ಸ್ಥೈರ್ಯ ಔದಾರ್ಯ ಸೌಶಲ್ಯಾದಿ ಅನಂತ ಕಲ್ಯಾಣ ಗುಣನಿಧಿಯಾದ ಭಗವಂತನನ್ನ ತಿಳಿದುಕೊಳ್ಳುವುದೇ ಮಾನವ ಜನ್ಮದ ಪರಮ ಚರಮ ಧ್ಯೇಯ. ಅದಕ್ಕಾಗಿ ಗೀತೆಯಲ್ಲಿ ಅಪ್ಪಣೆ ಕೊಡಿಸಿದಂತೆ ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಾಸುದೇವ ಸರ್ವಮಿತಿ ಸಮಹಾತ್ಮ ಸುದುರ್ಲಭಃ.
ಅನೇಕ ಜನ್ಮಗಳ ನಂತರವೇ ಜ್ಞಾನವಂತನಾದ ಪುರುಷನು ಎಲ್ಲವೂ ಭಗವಂತನೇ ಎಂಬುದಾಗಿ ಭಜಿಸುತ್ತಾನೆ. ಅಂತಹ ಮಹಾತ್ಮನು ದುರ್ಲಭನಾಗಿದ್ದಾನೆ. ಅದಕ್ಕಾಗಿ ವರುಷ ಕಾರಣವಲ್ಲ, ಮನಸ್ಸೇ ಕಾರಣ ಹರಿಭಜನೆಗೆ. ಅದಕ್ಕಾಗಿ ಪುರಂದರದಾಸರು ಅಪ್ಪಣೆಗೊಳಿಸಿದಂತೆ, ವರುಷ ಕಾರಣವಲ್ಲ ಹರಿಭಜನೆಗೆ, ವರುಷ ಕಾರಣವಲ್ಲ ಹರಿಭಜನೆಗೆ, ಅರಿತು ತತ್ವಜ್ಞರು ಕೇಳಿ ಸನ್ಮುದದಿ, ವರುಷ ಕಾರಣವಲ್ಲ ಹರಿಭಜನೆಗೆ, ಅರಿತು ತತ್ವಜ್ಞರು ಕೇಳಿ ಸನ್ಮುದದಿ, ವರುಷ ಕಾರಣವಲ್ಲ ಹರಿಭಜನೆಗೆ. ಬಾಲಕನಾದ ಧ್ರುವ ತಂದೆಯ ತೊಡೆ ಏರಬೇಕೆಂದಾಗ ತಾಯಿ ಸುರುಚಿಯು ತಿರಸ್ಕರಿಸಲು ನಾರದರ ಉಪದೇಶದಂತೆ ಬಾಲಕನಾದ ಧ್ರುವ ಅಟವಿಗೆ ತೆರಳಿ ತಪಸ್ಸು ಮಾಡಿ ಭಗವಂತನ ದರ್ಶನ ಪಡೆದ. ಆದರೆ ಅವನಪ್ಪ ಪಡೆದನೇ ಇಲ್ಲ. ಅದಕ್ಕಾಗಿ ಭಗವಂತನ ಭಜನೆಗೆ ವಯಸ್ಸು ಕಾರಣ ಅಲ್ಲ, ಮನಸ್ಸೇ ಕಾರಣ. ಇದನ್ನೇ ರಾಮಾಯಣದ ಸುಂದರಕಾಂಡ ನಮಗೆ ಸ್ಪಷ್ಟಪಡಿಸುತ್ತದೆ. ಹರಿಕಥಾ ಪ್ರಾರಂಭದಲ್ಲಿ ಕೀರ್ತನಾ ಪದ್ಧತಿಯಂತೆ ಎಲ್ಲರೂ ಕರತಾಳ ತಟ್ಟಿ ಭಗವನ್ನಾಮ ಸಂಕೀರ್ತನೆಯನ್ನು ಮಾಡಬೇಕಾಗಿ ಪ್ರಾರ್ಥನೆ. ದಶರಥ ನಂದನ ರಾಮ ಜಯ ಜಯ ದಶದಿಕ್ಪಾಲಕ ರಾಮ, ದಶರಥ ನಂದನ ರಾಮ ಜಯ ಜಯ ದಶದಿಕ್ಪಾಲಕ ರಾಮ, ದಶಮುಖ ಮಾದಕ ರಾಮ ಜಯ ಜಯ ದೈತ್ಯ ವಿನಾಶಕ ರಾಮ, ದಶಮುಖ ಮಾದಕ ರಾಮ ಜಯ ಜಯ ದೈತ್ಯ ವಿನಾಶಕ ರಾಮ, ರಾಮ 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 ಜಯ ಜಯ ರಾಮ ರಾಮ ಶ್ರೀರಾಮ, Rama Rama Jaya Jaya Rama Rama Jaya Rama. Dasharatha Nandana Rama Jaya Jaya Dasha Dikpalaka Rama. Dashamukha Madaka Rama Jaya Jaya Daitya Vinashaka Rama. Rama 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 Jaya Jaya Rama Rama Shriram. Rama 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 Jaya Jaya Rama Jaya Rama. ಸೀತೆಯನ್ನು ಕಳೆದುಕೊಂಡ ರಾಮ ಬಹಳ ಪರಿತಪಿಸಿದ. ಅದಕ್ಕಾಗಿ ಸುಗ್ರೀವನ ಸಖ್ಯವನ್ನು ಮಾಡಿಕೊಂಡ. ಸೀತೆಯನ್ನು ಹುಡುಕುವುದಕ್ಕೋಸ್ಕರ ನಳ, ವಿಜಯ, ಅಂಗದ, ಜಾಂಬವಂತ, ಹನುಮಂತ ಮುಂತಾದ 72 ಕೋಟಿ ವಾನರನ್ನು ಸೇರಿಕೊಂಡು ಸೀತೆ ಹುಡುಕುವುದಕ್ಕೋಸ್ಕರ ಕಳುಹಿಸಿಕೊಟ್ಟ. ಪಶ್ಚಿಮ, ಪೂರ್ವ, ಉತ್ತರ, ದಕ್ಷಿಣ ದಿಕ್ಕುಗಳಿಗೆ ವಾನರನ್ನು ಹಂಚಿ ಕಳುಹಿಸಿಕೊಟ್ಟ. ವಿಶೇಷವಾಗಿ ದಕ್ಷಿಣ ದಿಕ್ಕಿಗೆ ಕಪಿಶ್ರೇಷ್ಠನಾದ ಹನುಮನನ್ನು, ಭಲ್ಲೂಕಶ್ರೇಷ್ಠನಾದ ಜಾಂಬವಂತನನ್ನು ಮುಂದಾಗಿ ಕಳುಹಿಸಿಕೊಟ್ಟ. ನಡೆಯಿತು ವಾನರದಿಂಡು ದಿಂಡು, ನಡೆಯಿತು ವಾನರದಿಂಡು, ಮುಖ್ಯ ಪ್ರಾಣನ ಮುಕ್ಕೊಂಡು ನಡೆಯಿತು ವಾನರದಿಂಡು ದಿಂಡು, ನಡೆಯಿತು ವಾನರದಿಂಡು, ಒಡೆಯ ಮುಖ್ಯ ಪ್ರಾಣನ ಮುಕ್ಕೊಂಡು ನಡೆಯಿತು ವಾನ ದಿಂಡು. ಇಂತಿ ಪರ್ಯಂತೆ ಅಂಗದ, ಜಾಂಬವ, ಹನುಮಂತ, ನಳನೀಲರು ಸಕಲ ಸೇನೆ ಸೇರಿಕೊಂಡು ಜಾನಕಿಯನ್ನು ಹುಡುಕಲು ಹೊರಟಿದ್ದಾರೆ. ಎಲ್ಲರೂ ಸಾಗರದ ತೀರದಲ್ಲಿ ಬಂದಿದ್ದಾರೆ. ಸಾಗರವನ್ನು ಹಾರುವವರ್ಯಾರು? ಎಲ್ಲರೂ ಕೈ ಚೆಲ್ಲಿ ಕುಳಿತಿದ್ದಾರೆ. ಆದರೆ ಹನುಮನ ಸಾಮರ್ಥ್ಯವನ್ನು ಅರಿತ ಜಾಂಬವಂತನು ಹನುಮನನ್ನು ಎಚ್ಚರಿಸಿದ. ಆಗಲೇ ತನ್ನ ಮೂಲಬಲವನ್ನು ಅರಿತು ಪರ್ವತದ ಮೇಲೆ ಮತ್ತೊಂದು ಮಹಾಪರ್ವತ ಬೆಳೆದಂತೆ ಬೆಳೆದ ಹನುಮ ಮಾರ್ಗದಲ್ಲಿ ಪರ್ವತದ ಮೇಲೆ ಮತ್ತೊಂದು ಮಹಾಪರ್ವತದಂತೆ ಬೆಳೆದ ಹನುಮ ಹಿರಿಯರನ್ನು ಮನದಲ್ಲೇ ವಂದಿಸುತ್ತಾ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎಂಬುದಾಗಿ ಸಾಗರವನ್ನು ಹಾರಿದ್ದಾನೆ. ಮಾರ್ಗದಲ್ಲಿ ಬಂದ ಅನೇಕ ವಿಘ್ನಗಳನ್ನು ನಿವಾರಿಸಿ ಲಂಕಾಪುರವನ್ನು ತಲುಪಿದ್ದಾನೆ. ದ್ವಾರದಲ್ಲಿ ಲಂಕಿಣಿ ತಡೆಯಲು ಅವಳನ್ನು ಸಂಹರಿಸಿ ಮುಂದಕ್ಕೆ ಹೋಗಿದ್ದಾನೆ. ಲಂಕಾಪುರದಲ್ಲಿ ಸೀತಾಶೋಧನೆಯನ್ನು ಮಾಡಲು ಪ್ರಾರಂಭಿಸಿದ. ಶೂರ್ಪಣಖಿಯ ಅರಮನೆಯನ್ನು ಹೊಕ್ಕ, ಕುಂಭಕರ್ಣನ ಅರಮನೆಯನ್ನು ಹೊಕ್ಕ, ವಿಭೀಷಣನ ಅರಮನೆಯನ್ನು ಹೊಕ್ಕ. ಧರ್ಮಾತ್ಮನಾದ ವಿಭೀಷಣನನ್ನು ಕಂಡು ಮನದಲ್ಲೇ ವಂದಿಸಿ ನೇರವಾಗಿ ರಾವಣನ ಅಂತಃಪುರವನ್ನು ಪ್ರವೇಶ ಮಾಡುತ್ತಿದ್ದಾನೆ. ರಾವಣನ ತೋಳತೆಕ್ಕೆಯಲ್ಲಿರುವ ಮಂಡೋದರಿಯನ್ನು ಕಂಡು ಇವಳೇ ಸೀತೆ ಎಂದು ಭ್ರಮಿಸಿ ತನ್ನ ಕಾರ್ಯ ಕೆಟ್ಟಿತು ಎಂದು ಬಹಳ ದುಃಖಿತನಾಗಿದ್ದಾನೆ. ಆದರೆ ಇವಳು ಸೀತೆಯಲ್ಲ ಎಂಬುದಾಗಿ ತಿಳಿದು ಮತ್ತು ದುಃಖಿತನಾಗಿದ್ದಾನೆ. ನೇರವಾಗಿ ಅಶೋಕವನದ ಶಿಂಶುಪ ಮಹಾವೃಕ್ಷದ ಮೇಲೆ ಬಂದು ಕುಳಿತಿದ್ದಾನೆ ಹನುಮ. ಕೆಳಗಡೆಯಿಂದ ಶ್ರೀರಾಮ್ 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 ಎಂಬುದಾಗಿ ರಾಮನಾಮ ಝೇಂಕಾರ ಕೇಳಲು ಕೆಳಗೆ ಬಗ್ಗಿ ನೋಡಿದ. ಕೆಳಗೆ ರಾಮ ಹೇಳಿದ ಲಕ್ಷಣವುಳ್ಳ ಸ್ತ್ರೀಯೋರ್ವಳನ್ನು ಕಂಡು ಇವಳೇ ರಾಮನ ಅರ್ಧಾಂಗಿ, ಪತಿವ್ರತ ಶಿರೋಮಣಿ ಎಂಬುದಾಗಿ ಬಹಳ ಆನಂದಪಟ್ಟಿದ್ದಾನೆ. ಆಗ ಹನುಮ ಕೆಳಗಿಳಿದು ತನ್ನ ಪರಿಚಯವನ್ನು ಮಾಡುತ್ತಾನೆ. ಆದರೆ ಸೀತೆಗೆ ಇದು ರಾವಣನ ಮತ್ತೊಂದು ರೂಪವೋ ಎಂದು ತುಂಬಾ ಭಯಗೊಳ್ಳುತ್ತಾಳೆ. ಆದರೆ ಹನುಮ ರಾಮನ ಪರಿಚಯವನ್ನು ಮಾಡುತ್ತಾ, ನಾನು ರಾಮದೂತ, ನಾನು ರಾಮಭಕ್ತ ಎಂದು ರಾಮ ಕೊಟ್ಟ ಮುದ್ರಿಕೆಯನ್ನು ಸೀತಾಮಾತೆಯ ಮುಂದೆ ಹಿಡಿಯುತ್ತಾನೆ. ಆಗ ವಿಶ್ವಾಸದಿಂದ ಇವ ರಾಮದೂತ ಎಂದು ನಿಶ್ಚಯಿಸಿ ತನ್ನ ಚೂಡಾಮಣಿಯನ್ನು ಹನುಮನ ಕರದಲ್ಲಿಟ್ಟಿದ್ದಾಳೆ ಸೀತಾಮಾತೆ. ತಿಂಗಳ ಅವಧಿಯೊಳಗೆ ರಾಕ್ಷಸರನ್ನು ಕೊಂದು ನನ್ನನ್ನು ಕಾಪಾಡಬೇಕೆಂಬುದಾಗಿ ಸಂದೇಶವನ್ನು ಹನುಮನ ಮುಖೇನ ರಾಮನಿಗೆ ಕಳುಹಿಸಿದಳು ಸೀತಾಮಾತೆ. ಹಸುವಿನಿಂದ ಮಾರುತಿಯು ವನದ ಫಲವನ್ನು ಕೀಳಲು ರಾವಣ ತಿಳಿದು ತನ್ನ ಮಗ ಇಂದ್ರಜಿತ್ತನನ್ನು ಕಳುಹಿಸಿ ಬ್ರಹ್ಮಾಸ್ತ್ರದಿಂದ ಅವನನ್ನು ಬಂಧಿಸಿ ಕೊಲ್ಲಿರಿ ಎಂದು ಆಜ್ಞಾಪಿಸಿದ.
ಆದರೆ ದೂತೋನವದ್ಯ ಇತಿ ಶಾಸ್ತ್ರಗಿರ ರುರೋಧ, ದೂತರನ್ನು ಕೊಲ್ಲುವುದು ಧರ್ಮವಲ್ಲ ಎಂಬ ಶಾಸ್ತ್ರವಾಕ್ಯವನ್ನು ವಿಭೀಷಣ ನುಡಿದ. ಕಪಿಗಳಿಗೆ ಅವರ ಬಾಲವೇ ಶ್ರೇಷ್ಠ ಎಂಬುದಾಗಿ ತಿಳಿದ ರಾವಣ ಹನುಮನ ಬಾಲಕ್ಕೆ ಬೆಂಕಿ ಹಚ್ಚಿರಿ ಎಂದು ಆಜ್ಞಾಪಿಸಿದ. ಹನುಮನ ಬಾಲಕ್ಕೆ ಬೆಂಕಿ ಹಚ್ಚಿದರು. ಇಡೀ ಲಂಕೆಯನ್ನೇ ಸುಟ್ಟು ಉರಿಹದ ಹನುಮ ಸೀತಾಮಾತೆಗೆ ಪ್ರದಕ್ಷಿಣೆ ಬಂದು ವಂದಿಸಿ ಕಪಿಕುಲವನ್ನೆಲ್ಲ ಸೇರಿಕೊಂಡು ರಾಮನ ದರ್ಶನ ಮಾಡಿದ. ಸಮುದ್ರ ದಾಟಿ ಸೀತೆಯನ್ನು ಕಂಡು ಚೂಡಾಮಣಿಯನ್ನು ತಂದಿಟ್ಟು ನನ್ನ ಶೋಕವನ್ನು ದೂರ ಮಾಡಿದ ಹನುಮನಿಗೆ ಏನು ಬೇಕೆಂದು ರಾಮ ಕೇಳಲು ಹನುಮ ಭಕ್ತಿಯಿಂದ ಶಿರಬಾಗಿ ನನ್ನನ್ನು ದಾಸನಾಗಿಸಿಕೋ ಎಂದ. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ಇಂತಿ ಪರ್ಯಂತೆ ದಾಸರು ತಿಳಿಸಿದಂತೆ ಭಗವಂತನ ದರ್ಶನಕ್ಕೆ ವಯಸ್ಸು ಕಾರಣವಲ್ಲ, ಮನಸ್ಸೇ ಕಾರಣ. ವರುಷ ಕಾರಣವಲ್ಲ ಹರಿಭಜನೆಗೆ, ವರುಷ ಕಾರಣವಲ್ಲ ಹರಿಭಜನೆಗೆ, ಅರಿತು ತತ್ವಜ್ಞರು ಕೇಳಿ ಸನ್ನುದದಿ, ವರುಷ ಕಾರಣವಲ್ಲ ಹರಿಭಜನೆಗೆ. ಹೀಗೆ ರಾಮದಾಸನು ರಾಮ ಭಕ್ತನೂ ಆದ ಹನುಮನ ಕಥಾನಕವನ್ನು ಕೇಳಿ ಮಂಗಳವನ್ನು ಮಾಡೋಣ.
ರಾಮಮಂಗಲಂ ತ್ರಿಜಗದ್ಧಾಮ ಮಂಗಲಂ ರಾಮ ಕಾಮಿತಪ್ರದ ಭಕ್ತಹೃದಯ ರಾಮ ಮಂಗಲಂ ರಾಮ ಮಂಗಲಂ ತ್ರಿಜಗದ್ಧಾಮ ಮಂಗಲಂ ರಾಮ ಕಾಮಿತಪ್ರದ ಭಕ್ತಹೃದಯ ರಾಮ ಮಂಗಲಂ. ರಂಗಮಂಗಲಂ ದುರಿತವಿಭಂಗಮಂಗಲಂ ರಂಗಮಂಗಲಂ ದುರಿತವಿಭಂಗಮಂಗಲಂ ಕಂಗಳಕೃತದೀಪ್ತನೀಲಜ್ಯೋತಿಮಂಗಲಂ ರಾಮಮಂಗಲಂ ಶ್ರೀಗುರುರಂಗಮಂಗಲಂ ರಾಮಮಂಗಲಂ ಶ್ರೀಗುರುರಂಗಮಂಗಲಂ ರಾಮತತ್ವಾಮೃತರಸಾಯನ ಪೂರ್ಣಮಂಗಲಂ ಆತ್ಮಾ ರಾಮತತ್ವಾಮೃತರಸಾಯನ ಪೂರ್ಣಮಂಗಲಂ ರಾಮಮಂಗಲಂ ತ್ರಿಜಗದ್ಧಾಮ ಮಂಗಲಂ ರಾಮ ಕಾಮಿತಪ್ರದ ಭಕ್ತಹೃದಯ ರಾಮ ಮಂಗಲಂ ಶ್ರೀ ಗುರುರಂಗಮಂಗಲಂ ಶ್ರೀ ಗುರುರಂಗಮಂಗಲಂ. ಬೋಲೋ ಶ್ರೀ ರಾಮಚಂದ್ರ ಕೀ, ಪವನ ಸುತ ಹನುಮಾನ ಕೀ.